ಕರ್ನಾಟಕ ಇತಿಹಾಸದಲ್ಲಿ ಚನ್ನರಾಯಪಟ್ಟಣ ಹೋಬಳಿ ರೈತರ ಅಭೂತಪೂರ್ವ ಗೆಲುವು. 1777 ಎಕರೆ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಟ್ಟ ಸರ್ಕಾರ. 1198 ದಿನಗಳ ಗಡಿ ದಾಟಿದ್ದ ರೈತರ ಹೋರಾಟ ಕೊನೆಗೂ ಅಂತ್ಯ. ಚನ್ನರಾಯಪಟ್ಟಣ ಹೋಬಳಿಯ 13 ಗ್ರಾಮಗಳ 1777 ಎಕರೆ ಭೂಸ್ವಾಧೀನಕ್ಕೆ ಬ್ರೇಕ್. ಇಂದು ನಡೆದ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸಭೆಯಲ್ಲಿ ಘೋಷಣೆ. ಭೂಸ್ವಾಧೀನಕ್ಕೆ ಬ್ರೇಕ್ ಹಾಕಿದ ಹಿನ್ನೆಲೆ ರೈತರಲ್ಲಿ ಮನೆ ಮಾಡಿದ ಸಂಭ್ರಮಾಚರಣೆ. ರೈತ ಗೀತೆಗಳನ್ನು ಹಾಡುವ ಮೂಲಕ ರೈತರಿಂದ ಸಂಭ್ರಮಾಚರಣೆ. ದೇವನಹಳ್ಳಿ ಬೈಪಾಸ್ನಲ್ಲಿರುವ ಕೆಂಪೇಗೌಡ ನಾಮಫಲಕಕ್ಕೆ ಪುಷ್ಪಾರ್ಚನೆ. ದೇವನಹಳ್ಳಿ ಪಟ್ಟಣದಲ್ಲಿರುವ ಟಿಪ್ಪು ಸುಲ್ತಾನ್ ಪುತ್ಥಳಿಗೆ ಮಾಲಾರ್ಪಣೆ. ದೇವನಹಳ್ಳಿ ಕೆಂಪೇಗೌಡ ಸರ್ಕಲ್ನಿಂದ ಚನ್ನರಾಯಪಟ್ಟಣದವರೆಗೆ ವಿಜಯ ಯಾತ್ರೆ ಆಚರಿಸುತ್ತಿರುವ ರೈತರು. ರೈತರ ಮೊಗದಲ್ಲಿ ಮಂದಹಾಸ, ಜಯದ ಆಚರಣೆಯಲ್ಲಿ ವಿಜಯದ ಸಂಕೇತ. ರೈತರ ನಿರಂತರ ಹೋರಾಟಕ್ಕೆ ಮಣಿದ ರಾಜ್ಯ ಸರ್ಕಾರ. ಪ್ರತಿದಿನ ಗ್ರಾಮ ಗ್ರಾಮಗಳಿಗೆ ತೆರಳಿ ಅರಿವು ಮೂಡಿಸುತ್ತಿದ್ದ ರೈತರು. ತಮ್ಮ ಕಷ್ಟ ಕಾರ್ಪಣ್ಯಗಳ ಜೊತೆಗೂ ಹೋರಾಟ ನಡೆಸಿದ್ದ ರೈತ ಸಮುದಾಯ. ರೈತ ಹೋರಾಟಕ್ಕೆ ಹಲವು ದಲಿತ, ಭಾಷಾ, ಕನ್ನಡಪರ ಹೋರಾಟಗಾರರು ಸಾಥ್.
ಮೊದಲನೇದಾಗಿ ಒಂದು ಐತಿಹಾಸಿಕವಾದಂಥ ಜಯವನ್ನು ಚನ್ನರಾಯಪಟ್ಟಣದ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಗೆ ಸಿಕ್ಕಿದೆ ಅನ್ನೋದಕ್ಕೆ ಇವತ್ತು ನಾವೆಲ್ಲ ಹರ್ಷ ವ್ಯಕ್ತಪಡಿಸ್ತಾ ಇದ್ದೀವಿ. ಆದರೆ ಯಾರು ತಮ್ಮ ಭೂಮಿಯನ್ನು, ನಮ್ಮ ಭೂಮಿ ನಮಗೇ ಇರಲಿ, ಫಲವತ್ತಾದ ಭೂಮಿ ಮಾರಾಟಕ್ಕಿಲ್ಲ, ನಮ್ಮ ಮಣ್ಣು ಮಾರಾಟಕ್ಕಿಲ್ಲ, ಆ ಭೂಮಿ ಅನ್ನೋದು ನಮ್ಮ ತಾಯಿಯೇ ಇದ್ದ ಹಾಗೆ ಅಂತೇಳಿ ಹಠ ಮಾಡಿ ಇಟ್ಕೊಂಡು ಒಂದು 3 ವರ್ಷಗಳಿಂದ 1200 ದಿನಗಳಿಂದ ತಪಸ್ ಮಾಡಿದ್ರು. ಅವರಿಗೆ ನಿಜವಾಗ್ಲೂ ಇವತ್ತು ಇಡೀ ರಾಜ್ಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ. ಕಾರಣ, ಇಂಥ ಒಂದು ಐತಿಹಾಸಿಕ ಹೋರಾಟ ಕರ್ನಾಟಕದಲ್ಲಿ ಮತ್ತೆ ಯಾವತ್ತೂ ದಾಖಲಾಗಿರಲಿಲ್ಲ. ಇವತ್ತು ಈ ಚನ್ನರಾಯಪಟ್ಟಣದ ಭೂಸ್ವಾಧೀನ ವಿರೋಧಿ ಹೋರಾಟ ಇಡೀ ದೇಶಕ್ಕೆ ಮಾದರಿಯಾಗಿದೆ, ದೇಶದ ರೈತರಿಗೆ ಒಂದು ಪ್ರೇರಣೆ ಆಗಿದೆ, ಸ್ಫೂರ್ತಿಯಾಗಿದೆ. ಅದನ್ನು ಹೇಳಲಿಕ್ಕೆ ನಾವು ಇವತ್ತು ತುಂಬ ಸಂತೋಷ ಪಡ್ತಾ ಇದ್ದೀವಿ. ಆದರೆ ಇವತ್ತೇನು ಒಂದು ಭೂಸ್ವಾಧೀನವನ್ನು ಕೈ ಬಿಟ್ಟಿದ್ದೀವಿ ಅಂತ ಹೇಳಿ ಒಂದು ಸಭೆಯಲ್ಲಿ ಹೇಳಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಏನು ತಾಂತ್ರಿಕವಾಗಿ ಆಗಬೇಕಾಗಿದೆ, ಇವತ್ತು ಆ ಭೂಸ್ವಾಧೀನವನ್ನು ಕ್ಯಾಬಿನೆಟ್ಟಲ್ಲಿಟ್ಟು ಅದನ್ನು ಹಿಂಪಡೆದು ಅದನ್ನು ಗೆಜೆಟಲ್ಲಿ ಪ್ರಕಟಿಸಬೇಕು. ಆವಾಗ ಖಂಡಿತವಾಗಿ ಇದು ಕಂಪ್ಲೀಟ್ ಆಗುತ್ತೆ ಇದ್ರ ಪ್ರಾಸೆಸ್ಸು. ಅದನ್ನು ಮಾಡ್ತೀವಿ ಅನ್ನುವಂಥ ವಿಶ್ವಾಸ ಇದೆ. ಇವತ್ತು ಅವರೇ ಮಾಧ್ಯಮಗಳ ಮುಂದೆ 1777 ಎಕರೆ ಭೂಮಿಯನ್ನು ಈ ಭೂಸ್ವಾಧೀನದಿಂದ ಕೈಬಿಟ್ಟಿದ್ದೀವಿ ಅನ್ನುವಂಥ ಘೋಷಣೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಈ ಒಂದು ರೈತರ ಹೋರಾಟದ ಜೊತೆ ನಾನಿದ್ದೀನಿ, ಮೊದಲೇ ನಾನು ಮಾತು ಕೊಟ್ಟಿದ್ದೆ, ಅದ್ರ ಪ್ರಕಾರ ಇವತ್ತು ಕೈ ಬಿಟ್ಟಿದ್ದೀನಿ ಅನ್ನುವಂಥ ಒಂದು ಭರವಸೆ ಒಂದು ಕೊಟ್ಟಿರೋದ್ರಿಂದ ಅವರು ಆ ಕೆಲಸವನ್ನು ಮಾಡೇ ಮಾಡ್ತಾರೆ ಅನ್ನುವಂಥ ವಿಶ್ವಾಸದಿಂದ ಇವತ್ತು ಎಲ್ಲ ರೈತರು ಬಂದು ಇಲ್ಲಿ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣಕರ್ತರಾದಂಥ ಎಲ್ಲ ಪ್ರಗತಿಪರ ಸಂಘಟನೆಗಳಿರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ನಮ್ಮ ರೈತ ಸಂಘಟನೆಗಳಿರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಹಾಗೆಯೇ ಕನ್ನಡ ಪರ ಸಂಘಟನೆಗಳಿರ್ಬೋದು, ಮಹಿಳಾ ಸಂಘಟನೆಗಳಿರ್ಬೋದು, ಇವರೆಲ್ಲರಿಗೂ ನಾವು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
3 ವರ್ಷಗಳ ಸತತ ಪರಿಶ್ರಮ ಏನಿದೆ, 13 ಹಳ್ಳಿಯ ರೈತರು ಅವರ ಕುಟುಂಬದ ಸ್ವಂತ ಬದುಕನ್ನ ಬಿಟ್ಟು ಅವರು ಒಂದು ಮಾದರಿ ಚಳುವಳಿಯನ್ನ ನಡೆಸಿದಂಥ ಒಂದು ಪ್ರತಿಫಲ. ಮತ್ತು ಸಂಯುಕ್ತ ಹೋರಾಟ ಕರ್ನಾಟಕನೂ ಕೂಡ ಈ ಒಂದು ಹೋರಾಟವನ್ನು ರಾಜ್ಯವ್ಯಾಪಿಯಾಗಿ ದೇಶ ಮಟ್ಟದಲ್ಲಿ ಒಂದು ಪ್ರತಿಷ್ಠೆಯ ಪ್ರಶ್ನೆಯನ್ನಾಗಿ ಇದನ್ನು ಪರಿವರ್ತನೆ ಮಾಡಿದ್ದು. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕ ಸರ್ಕಾರ ನಮ್ಮ ಪರವಾದಂಥ ತೀರ್ಪನ್ನು ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದೆ ಅವರ ರಾಜಕೀಯ ಭವಿಷ್ಯತ್ಗೂ ಕೂಡ ಒಂದು ರೀತಿಯ ಏನೊಂದು ಸವಾಲ್ ಅನ್ನುವ ರೀತಿಯ ಒಂದು ವಾತಾವರಣ ಬೆಳೆದದ್ದು. ಮತ್ತು ಇದೆರಡನ್ನೂ ಕೂಡ ಪರಿಶೀಲನೆ ಮಾಡಿ ಮಾನ್ಯ ಸಿದ್ದರಾಮಯ್ಯ ಅವರು ಒಂದು ಒಳ್ಳೆಯ ಒಂದು ತೀರ್ಮಾನವನ್ನು ಪ್ರಕಟ ಮಾಡಿ ಇವತ್ತು ಅವರಿಗೆ ಜನಪರವಾದಂಥ ಒಂದು ಧೋರಣೆ ಏನಿದೆ ಅಥವಾ ಅವರ ಫೇಸ್ ಏನಿದೆ ಅದನ್ನ ಇವತ್ತು ಅವರು ಉಪಯೋಗ ಮಾಡಿ ಈ ಜನಪರ ಚಳುವಳಿಗಳಿಗೆ ಕೊಟ್ಟಿರುವಂಥ ಒಂದು ಏನು ಒಪ್ಪಿರುವಂಥ ಒಂದು ಅಂಶ ಅಂತ ಹೇಳಿ ನಾನು ಭಾವಿಸ್ತೇನೆ. ಮತ್ತೆ ಇದು ಒಟ್ಟು ನಮ್ಮ ರಾಜ್ಯದ ಚನ್ನರಾಯಪಟ್ಟಣದ ರೈತರ ಹೋರಾಟದ ಗೆಲುವು ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಇದೇ ಸಮಯದಲ್ಲಿ ಕಾರ್ಮಿಕ ಸಂಘಟನೆಗಳು, ದಲಿತ ಸಂಘಟನೆಗಳು ಮತ್ತು ರೈತ ಪರ ಸಂಘಟನೆಗಳು ಎಲ್ಲರ ಪರವಾಗಿ ನಾವು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಧನ್ಯವಾದವನ್ನು ಕೂಡ ಅರ್ಪಿಸ್ತೇವೆ.
ಈಗ ಸದ್ಯಕ್ಕೆ ಕೈ ಬಿಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಅದು ಡಿನೋಟಿಫೈ ಅಂತನಾ, ನಾವು ಏನಂತ ಭಾವಿಸ್ಬೇಕು?
ಈಗ ಅವರು ಹೇಳಿರೋದು ಈಗ ಏನು ಫೈನಲ್ ನೋಟಿಫಿಕೇಶನ್ ಆಗಿದೆ ಅದು ರದ್ದಾಗಿದೆ ಅನ್ನುವಂಥದ್ದನ್ನ ಘೋಷಣೆ ಮಾಡಿದ್ದಾರೆ. ಸೊ ಘೋಷಣೆ ಮಾಡಿ ಆಮೇಲೆ ಅವರು ಕೆಲವು ಅಂಶಗಳನ್ನ ಹೇಳಿದ್ದಾರೆ.
ಡೌನ್ ಮಾಡು ಮಳೆಯ ಡೌನ್ ಡೌನ್ ಮಾಡು. ಹಂಗೆ.
ಇದು ರದ್ದು ಮಾಡಿದ್ದಾರೆ. ಫೈನಲ್ ಡ್ರಾಫ್ಟ್ ನೋಟಿಫಿಕೇಶನ್ ಅನ್ನ ಫೈನಲ್ ನೋಟಿಫಿಕೇಶನ್ ರದ್ದಾಗಿದೆ. ಸೊ ಇದು ನಮ್ಮ ಹೋರಾಟಕ್ಕೆ ಸಿಕ್ಕಿರುವ ಸಾಧನೆ.
ಓಕೆ.